ಹಾಸನ ತಾಲೂಕಿನ ಐದಳ್ಳಕಾವಲ್ ಗ್ರಾಮದ ಬಿ ತಾಂಡ್ಯದಲ್ಲಿರುವ ಶ್ರೀ ಸೇವಾಲಾಲ್ ದೇವಾಲಯಕ್ಕೆ ಶಾಸಕ ಎಚ್ ಪಿ ಸ್ವರೂಪ್ ಭೇಟಿಯನ್ನ ನೀಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ದೇವಾಲಯದ ಹಾಳಾದ ಸ್ಥಿತಿಯನ್ನು ಪರಿಶೀಲಿಸಿದ ಶಾಸಕರು ಶೀಘ್ರದಲ್ಲೇ ಪುನರ್ನಿರ್ಮಾಣ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡಲಾಗುತ್ತೆ ಅಂತ ಭರವಸೆಯನ್ನು ಕೂಡ ನೀಡಿದರು. ಸ್ಥಳೀಯರು ಸ್ವಚ್ಛತೆ, ದಾರಿ ದುರಸ್ತಿ, ಬೆಳಕಿನ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸೌಕರ್ಯಗಳ ಕುರಿತು ಮನವಿ ಮಾಡಿದ್ದು, ಶಾಸಕರು ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನ ನೀಡಿದರು. ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಂತೋಷವನ್ನು ವ್ಯಕ್ತಪಡಿಸಿದರು.
ಈ ಐದಳದು ಏನಾಯ್ತು ಸರ್ ಪವರ್ದು, ಕರೆಂಟ್ದು? ಹಾ ಸರಿ. ಹ್ಮ್ ಏನ್ ಮಾಡ್ಬೋದು ಈಗ? ಹಾ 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 ಮುಂಚೆ ಸ್ಮಾರ್ಟ್ ಮೀಟರ್ ಇರ್ಲಿಲ್ವಾ? ಸರಿ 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 ಮಾಡ್ಕೊಡೆ. ಈಗ ಒಂದು ಇದಾಗಿದೆ, ಸರ್ಕಾರದ ಆದೇಶ ಆಗಿದೆ. ಬಟ್ ಸ್ಮಾರ್ಟ್ ಮೀಟರ್ ಅಂತ ಹಾಕ್ತಾರಲ್ಲ, ಅದು ಐದು ಸಾವಿರ ರೂಪಾಯಿ ಆಗ್ಬಿಟ್ಟಿದೆ ಸ್ಮಾರ್ಟ್ ಮೀಟರ್ ಕಂಪಲ್ಸರಿ. ಅದನ್ನೇ
ಮೊದಲು ಮಾಡ್ತಿದ್ರೆ ಏಳ್ನೂರು ರೂಪಾಯಿ ಅಂತೆ.
ಸಾವಿರ ರೂಪಾಯಿ. ಹ್ಞೂ
ಹ್ಞೂ, ಸಾವಿರ ರೂಪಾಯಿ. ಈಗ
ಅವಾಗ ಇನ್ನೂ ಇದಾಗಿಲ್ಲ, ಆದೇಶ ಆಗಿರಲಿಲ್ಲ ನಿಮ್ದು ಇದ್ರದ್ದು. ಅವಾಗ ಕಂಪಲ್ಸರಿ ಎನ್ ಒ ಸಿ ಬೇಕು ಪಂಚಾಯತಿಯಿಂದ ಅಂತ ಮಾಡಿದಾರಲ್ಲ. ಅವಾಗ ನಿಮ್ಗೆಲ್ಲ ಎಲ್ಲಿ ಕೊಡೋರು? ಎನ್ ಒ ಸಿ ಕೊಡ್ತಿಲ್ಲ ಪಂಚಾಯತಿ.
ಅವ್ರು ಜೆಯವ್ರು ಏನು ಹೇಳಿರ್ ಗೊತ್ತೇನು, ಎರಡು ವರ್ಷ.
ಆಗಲ್ಲ. ನೀವು ಶುರು ಮಾಡಿರಿ, ಆಮೇಲೆ ನಾನು ಗ್ರಾಂಟ್ ಹಾಕಿದಾಗ ನೀವು ದುಡ್ಡು ತಗೊಳ್ರಿ ಅಂತ. ಫಸ್ಟ್ ಈಗ ಅವರು ಅಡ್ವಾನ್ಸ್ ಕೆಲಸ ಶುರು ಮಾಡ್ಕೋ ಕೈಲೆಲ್ಲ ಆಗುತ್ತೆ. ನೀವು ಮಾಡಿ, ಏನ್ ಯಾರಿಗೂ ಯಾರಿಗೂ ಅಸಮಾಧಾನ ಏನ್ ಬೇಜಾರೇನಿಲ್ಲ.
ಮಾಡಿ ಮುಗಿಸಿ ಫಸ್ಟು.
ಪೈಪ್ ಲೈನ್ ಎಲ್ಲ ರೆಡಿ ಆಯ್ತು ಒಟ್ಟಿಗೆ ಎಲ್ಲ
ಈಗ ಪೈಪ್ ಅಲ್ಲಿ ಹಾಕಿಲ್ಲ.
ಕೇಳ್ರಿ, ಫೋನ್ ಮಾಡಿ ಬಸವರಾಜ್ ಹೇಳ್ರಿ,
ಕಾಂಕ್ರೀಟು ಅಲ್ಲೆಲ್ಲ ಈ ಭಾರಿ ಇದಿದ್ದಾವಲ್ಲ ಫುಲ್.
ಅದ್ ಮಾಡ್ಕೊಡ್ತಾರೆ. ಅದೇನಕ್ಕೆ ಏನು ಕಾಂಕ್ರೀಟ್ ಹಾಕಿಲ್ಲ ಅಂದ್ರೆ ಈಗ ಶುರು
ಡೆಮಾಲಿಷನ್ ಫಸ್ಟ್
ಸರ್ ಐದಲ್ಲ ಅದು. ನಮಸ್ತೆ.
ಅಣ್ಣ, ಒಂದು ಏನ ಗೌರ್ಮೆಂಟ್ ಅಲ್ಲೊಂದು ಚರಂಡಿ ಆಗ್ಬೇಕು, ಮತ್ತೊಂದು.
ಪ್ರೈವೇಟಾ? ಇಲ್ಲ, ಗೌರ್ಮೆಂಟ್.
ಹಾ, ಶಿಶ್ವಾರ ನಡೀತಿದೆ, ಇಲ್ಲೇ ಇದೆ.
ಅದು ಬಿಲ್ಡಿಂಗ್ ಚೆನ್ನಾಗಿದ್ಯಾ?
ಹೊಸ್ದಾಗಿ ಈಗ ಕಟ್ಟಿರೋದಣ್ಣ.
ಈಗ ಕಟ್ಟಿರೋದು. ಆಯ್ತಣ್ಣ, ಈಗ ಬುಧವಾರ ಶುರು ಮಾಡಿ, ನಾನು ಕೊಡ್ತೀನಿ ಮಾಡಿದ್ದು. ಬಿಡಿ ಮಾಡಿ.